ಇದ್ರಿ, ಹಾಗೆ ಬಿಗ್ ಬಾಸ್ ಮನೆಯಿಂದ ಬಂದ್ಮೇಲೆ ಹೇಗಿದ್ದೀರಾ?
ನಾನು ಮುಂಚೆನೂ ಸಿಂಹಿಣಿ ಆಗೇನೆ ಇದ್ದೆ, ಆದ್ರೆ ಇವಾಗ ಜನದ ಎಲ್ಲರ ಎದುರುಗಡೆ ಸಿಂಹಿಣಿ ಆಗಿದ್ದೀನಿ. ಹೌದಾ? ಮುಂಚೆ ಆಕ್ಚುಲಿ ಕಾನ್ಫಿಡೆನ್ಸ್ ಇತ್ತು, ಆದ್ರೆ ತುಂಬಾ ಯೋಚನೆ ಮಾಡ್ಬೇಕಿತ್ತು ಮಾತಾಡೋಕ್ಕಿಂತ ಮುಂಚೆ. ಇವಾಗ ನನಗೆ ಗೊತ್ತು, ಎಲ್ಲರಿಗೂ ಗೊತ್ತು ನಾನು ಮಾತಾಡೋದೇ ಹೀಗೆ ಅಂತ. ಸೊ ತುಂಬಾ ಖುಷಿ ಆಗುತ್ತೆ, ನನಗೆ ಹೇಗ್ ಬೇಕೋ ಹಾಗೆ ಮಾತಾಡ್ಬೋದು ಅಂತ.
ಸೊ ನೋಡಿದ್ರಲ್ಲ, ಮುಂಚೆನೂ ಸಿಂಹಿಣಿ ಆಗಿದ್ರು, ಆದ್ರೆ ನಿಮ್ ಯಾರಿಗೂ ಗೊತ್ತಿರಲಿಲ್ಲ ಬಿಗ್ ಬಾಸ್ ಮನೆ ಮುಂದೆ ಅವರು ಸಿಂಹಿಣಿ ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ. ಅಂಡ್ ಹೊರ ಬಂದ್ಮೇಲೂ ಕೂಡ ಪ್ರೂವ್ ಮಾಡ್ಕೊಂತಾನೆ ಇದ್ದಾರೆ. ಸೊ ನಿಮ್ಮ ಒಂದು ಪ್ರೀತಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀವಿ. ನಿಮ್ಮ ಎರಡನೇ question, are you ready?
Yes.
Yes. Bigg Boss ಮನೆಯಲ್ಲಿ ಒಂದು ಟಾಸ್ಕ್ ನಡಿಬೇಕಾದ್ರೆ, ಹಳ್ಳಿ ಟಾಸ್ಕ್ ನಡಿಬೇಕಾದ್ರೆ ನಿಮ್ಮ ಹಾಗೆ ವಿನಯ್ ಮಧ್ಯ ಒಂದು ವರ್ಡ್ ಬರುತ್ತೆ, ಬಳೆ ಅಂತ. ಸೊ ಆ ಒಂದು ಮೂಮೆಂಟ್ ನಿಮಗೆ ಹೇಗಿತ್ತು? ಹಾಗೆ ಕಿಚ್ಚನ ಪಂಚಾಯತಿ ಮುಗಿದ ನಂತರ ಬಳೆಗೆ ಕಿಚ್ಚನ ಚಪ್ಪಾಳೆ ಸಿಗತ್ತೆ. ಸೊ ಆ ಒಂದು ಮೂಮೆಂಟ್ ಹೇಗೆ ಅನ್ನಿಸುತ್ತೆ?
ಸೊ ಆ ಒಂದು ಬಳೆ ಮೊಮೆಂಟಿಂದ ಎಷ್ಟು ಜನ ಫ್ಯಾನ್ ಆಗಿದ್ದೀರಾ ಇಲ್ಲಿ? ಓಕೆ, ಆಕ್ಚುಲಿ ಹೇಳ್ಬೇಕು ಈ ವಿಷಯನ, ಆ ಹಳ್ಳಿ ಟಾಸ್ಕ್ ನಡೀತಿರ್ಬೇಕಿದ್ರೆ ಆ ಒಂದು ಗೆಟಪ್ ನಾವು ಹಾಕ್ಬೇಕಿದ್ರೆ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಈ ವಿಷಯ ಇಲ್ಲಿ ತನಕ ಹೋಗುತ್ತೆ ಅಂತ. ಬಟ್ ಹೇಳ್ಬೇಕು, ಇದ್ರ ಮುಂಚೆನೂ ನಾನು ಹೊರಗಡೆ ಅಂದ್ರೆ ಬಿಗ್ ಬಾಸ್ ಮನೆ ಅಲ್ಲದೆ ಹೊರಗಡೆನೂ ಸುಮಾರಷ್ಟು ಸಲ ಕೆಲವರು ಹೇಳಿರ್ಬೇಕಿದ್ರೆ ಬಳೆ ಅವನಿಗೆ ಹಾಕ್ಬಿಡು ಅದು ಇದು ಅಂತ ಇಂಥ ಮಾತು ಹೇಳ್ತಿರ್ಬೇಕಿದ್ರೆ ಅವಾಗ್ಲೂ ನಾನು ಇದೇ ತರ ವಾದ ಮಾಡ್ತೀನಿ. ಅವಾಗ ರೆಕಾರ್ಡ್ ಮಾಡೋಕ್ಕೆ ಕ್ಯಾಮ್ರಾಗಳಿರ್ಲಿಲ್ಲ. ಆದ್ರೆ ಈ ಮನೆಯಲ್ಲಿ ಇಂಥ ಒಂದು ಇನ್ಸಿಡೆಂಟ್ ನಡೆದಾಗ ನನಗನ್ಸ್ತು ಇದು ತಪ್ಪು ಅಂತ. ಆ ತಪ್ಪಿಗೆ I stood, ನಾನು ಹೇಳ್ದೆ ನೀವು ಹೇಳ್ತೀರ ತಪ್ಪು ಅಂತ. ಆ ವಾದ ನೀವು ನೋಡಿದ್ರ ಈ ಥರ ಅಂತ ಹೇಳಿಲ್ಲ, ಬೇರೆ ಥರ ಹೇಳಿದ್ದೆ <laughs> ನೀನು. ಸೊ ಆ ಒಂದು ಬಳೆ ಮೊಮೆಂಟಲ್ಲಿ ಸುಮಾರಷ್ಟು ಜನ ನಾನು ಆಕ್ಚುಲಿ ನೋಡಿರೋದೇನು ಅಂದ್ರೆ, ಹೆಣ್ಮಕ್ಳಿಗೆ ಗೊತ್ತಾಗಿರೋದು, ರಿಯಲೈಸ್ ಆಗಿರೋದೇನು ಅಂದ್ರೆ, ಎಲ್ಲಿ ತಪ್ಪು ನಡೆಯತ್ತೋ ಅಲ್ಲಿ ಅವ್ರು ಅವರ ವಾಯ್ಸ್ ರೇಸ್ ಮಾಡಬೇಕು, ಸರಿಯಾಗಿರೋ ಜಾಗದಲ್ಲಿ ಮಾತ್ರ, ಅವಶ್ಯಕತೆ ಇದ್ದಾಗ ಮಾತ್ರ ಮಾಡಲೇಬೇಕು, ನಮಗೋಸ್ಕರ ನಾವು ಸ್ಟ್ಯಾಂಡ್ ತಗೊಬೇಕು. ಹೌದಾ? ಹೌದಾ ಹೆಣ್ಮಕ್ಳ? ಮೈ ಲೈನಸ್. ಸೊ ಎಲ್ಲರೂ ಕೂಡ ಅಂದ್ರೆ ಒಂದು ಬಳೆನ ಇವಾಗ ಹೇಗೆ ಹೇಳ್ತಾ ಇದ್ದೀರಾ ಅಂದ್ರೆ ಅದನ್ನ ಹಾಸ್ಯ ಮಾಡಬೇಡಿ ಖಂಡಿತವಾಗ್ಲೂ, because it's a very serious thing, ಆಯ್ತಾ? Because ನಾವು ಮರ್ಯಾದೆ ಕೊಡ್ಬೇಕಾಗಿರೋದು ಹೆಣ್ಣು ಹಾಕುವಂಥ ಪ್ರತಿಯೊಂದು ಒಂದು ವಾಲೆ ಆಗಿರ್ಬೋದು, ಬಳೆ ಆಗಿರ್ಬೋದು, ಸರ ಆಗಿರ್ಬೋದು, ಎಲ್ಲದೂ ಕೂಡ ಒಂದು ರೀಸನ್ ಇದೆ ಅದಕ್ಕೆ. ಆ್ಯಂಡ್ ಆ ರೀಸನ್ನ ನೀವು ಹಾಸ್ಯ ಮಾಡಿಬಿಟ್ಟು ಇಲ್ಲ ಇನ್ನೊಬ್ರಿಗೆ ವೀಕ್ನೆಸ್ ಅಂತ ತೋರ್ಸಕ್ಕಂತೂ ಖಂಡಿತವಾಗ್ಲೂ ಟ್ರೈ ಮಾಡಬಾರ್ದು. ಆ ಕಾರಣಕ್ಕೋಸ್ಕರ ನಾನು ಕೂಡ ವಾಯ್ಸ್ ಔಟ್ ಮಾಡಿದ್ದೆ. ಅದನ್ನ ಸುದೀಪ್ ಸರ್ ಕೂಡ ಅಲ್ಲಿ ಹೇಳಿದ್ರು. ಅದಕ್ಕೆ ತುಂಬಾ ಚೆನ್ನಾಗಿ ಕ್ಲಾರಿಟಿ ನಮಗೆ ವೀಕೆಂಡಲ್ಲಿ ಸಿಕ್ಕಿತ್ತು ಕೂಡ. ಸೊ ತುಂಬಾ ಖುಷಿಯಾಗಿತ್ತು ಅವಾಗ ನನಗೆ, because ಆ ಸಂದರ್ಭದಲ್ಲಿ ನಾವು ಮಾಡ್ತಿರೋದು ಹೇಗೆ, ಏನಾಗ್ತದೆ, ಹೊರಗಡೆ ಹೇಗೆ ರಿಸೀವ್ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಮನೇಲಿ ಇರ್ಬೇಕಿದ್ರೆ ಸುದೀಪ್ ಸರ್ ಹೇಳಿದಾಗ ಅವಾಗ ಗೊತ್ತಾಗಿತ್ತು. ಆ್ಯಂಡ್ ನಿಜವಾಗ್ಲೂ ಹೊರಗೆ ಬಂದ್ಮೇಲೆ ನನಗೆ ಸುಮಾರಷ್ಟು ಗಿಫ್ಟ್ ಬರ್ತಿರೋದೇ ಬಳೆಗಳು.
ನನಗೆ ಖುಷಿ ಏನು ಅಂದ್ರೆ, ಇಲ್ಲಿ ನೋಡಿ, ಆದಷ್ಟು ಹೆಣ್ಮಕ್ಳೇ ಮುಂದೆ ನಿಂತ್ಕೊಂಡಿರೋದು. ಆ್ಯಂಡ್ ಇದು ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಕೊಡುತ್ತೆ. ಹಿಂಗೆ ಮುನ್ನುಗ್ಗಿ, ಲೈಫಲ್ಲೂ ಕೂಡ ಮುನ್ನುಗ್ಗಿ, ನಿಮ್ಮ ಎಲ್ಲ ಡ್ರೀಮ್ಸ್ನ ನೀವು ಅಚೀವ್ ಮಾಡಿ. ಆ್ಯಂಡ್ ಹುಡುಗರ, ನೀವು ಕೂಡ ಸಪೋರ್ಟ್ ಮಾಡ್ತಾ ಇರಬೇಕು. ನೀವು ಕೂಡ ಸ್ಟ್ರಾಂಗ್ ಆಗಿ ಅವ್ರನ್ನ ಪುಷ್ ಮಾಡಬೇಕು. ನೀವು ಅಫ್ಕೋರ್ಸ್ ಸ್ಟ್ರಾಂಗ್ ಆಗಿದ್ದೀರಾ, ಹೌದು ಗೊತ್ತು ನನಗೆ, ಹಿಂಗೆ ಮುನ್ನುಗ್ತೀರಾ ಗೊತ್ತು. ಆದರೆ ಈ ಹೆಣ್ಮಕ್ಳು ಇಷ್ಟು ಧೈರ್ಯವಾಗಿ ಮುಂದೆ ನಿಂತಿದ್ದಾರೆ ಅಂದರೆ because ನಿಮ್ಮ ಎಲ್ಲರ ಮೇಲಿರುವಂಥ ಟ್ರಸ್ಟಿಗೆ. So proud of you guys as well. ಹೀಗೆ ಒಳ್ಳೇದಾಗಿರಿ, ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ. ಪ್ಲೀಸ್ ಜಾಸ್ತಿ ಯಾರಿಗೂ ಪುಷ್ ಮಾಡಕ್ ಹೋಗ್ಬೇಡಿ ಇಲ್ಲಿ.
Thank you.